ಜೈ ಶ್ರೀರಾಮ್ ರೀ. ಎಲ್ಲ ಜವಾರಿ ಮಂದಿಗೆ ಎಲ್ಲರೂ ಹೆಂಗೆ ಅದೀರಿ, ಆರಾಮದಿರಿ ಅಂತ ಹೊಸ ವಿಡಿಯೋ ಚಾಲೂ ಮಾಡೋಣ್ರಿ. ಇದು ಕಾಶಿದಂದ ಪಾರ್ಟ್ 2 ರೀ. ಇದು ಡೇ 2 ರೀ. ಕಾಶಿದಾಗುನು ಹೊರಗೆ ದೋಸೆ ಮಾಡತ್ತಿದ್ದಾರೆ ಅಣ್ಣ. ನಾವು ದೋಸೆ ಆರ್ಡರ್ ಕೊಟ್ಟಿವ್ರಿ. ಹಂಗೆ ಹಿಂಗೆ ಮಾಡಿ ಹಾಕಿ ಕೊಟ್ಟ ಬಿಟ್ಟಾರಿ ಅಣ್ಣ ದೋಸೆ. ನಾವು ಸೀದಾ ದೋಸೆ ಹೊಡೆದು ಇವತ್ತು ನಮ್ಮ ಪಯಣ ಮಹಾಕಾಲೇಶ್ವರ ಟೆಂಪಲ್ಲಿಗೆ ರೀ. ಬರ್ರಿ, ನೀವು ದರ್ಶನ ತಗೋರಿ. ಬೆಳಗ್ಗೆನ ಇಲ್ಲಿ ಫುಲ್ಲು ಗದ್ಲಿತ್ತು ರೀ. ಅದಕ್ಕೆ ನೀವು ಬರುವಾಗ ಬೆಳಗ್ಗೆ ಬಂದ್ಬಿಡ್ರಿ. ಯಾಕಂದ್ರೆ ಆಟೋ 10 ಗಂಟೆ ಒಳಗೆ ಅಲಾವ್ ಇರ್ತಾವೆ ರೀ. ಅಂದ್ರೆ ನಿಮ್ಗೆ ಜಲ್ದಿ ಬರೋಕಾಕೈತಿ. ಇಲ್ಲಿ ಬೇರೆ ಶಿವಲಿಂಗದ ಮುಂದೆ ಬಸವಣ್ಣ ಇದ್ರೆ ಇಲ್ಲಿ ಶ್ವಾನ ಇರ್ತ್ರಿ. ಇದು ಮಹಾಕಾಲೇಶ್ವರ ಸ್ಪೆಷಲ್ ರೀ. ದರ್ಶನ ತಗೋರಿ. ಹಂಗೆ ನಾವು ಇವತ್ತು ಇಲ್ಲೇ ಸುತ್ತಮುತ್ತ ಗುಡಿ ಎಲ್ಲ ಎಕ್ಸ್ಪ್ಲೇನ್ ಮಾಡ್ತಾರೆ ರೀ. ನಾವು ಅದಕ್ಕೆ ಹೊಂಟೀವಿ ರೀ. ಎಲ್ಲರಿಗೂ ಇವತ್ತು 158 ಮಂದಿಗೂ ಆಟೋ ಮಾಡಿದ್ದರು ರೀ. ಸಿಂಗಲ್ ಸಿಂಗಲ್ ಒಂದು ಒಂದು ಆಟೋದಾಗ 5 ಮಂದಿ, 6 ಮಂದಿ ಹಿಂಗೆ ಮಾಡಿದ್ದರು ರೀ. ನಾವು ಹಂಗೆ ಇಲ್ಲೇ ರಾಧಾಕೃಷ್ಣ ಯಾವುದೋ ಬಂತ್ರಿ ಗುಡಿ. ಗುಡಿ ಹೆಸರು ಅಷ್ಟು ಪರ್ಫೆಕ್ಟ್ ಗೊತ್ತಿಲ್ಲ ರೀ. ಹಂಗೆ ನಾವು ಆ ಗುಡಿ ನೋಡ್ಕೊತ ಹೊಂಟೀವ್ರಿ. ನಾವು ನೆಕ್ಸ್ಟ್ ಒಂದು ಮನಿ ಫೋಟೋ ಹೊಡ್ಕೊಂಡಿವ್ರಿ. ಹೊಡ್ಕೊಂಡು ಇಲ್ಲೊಂದು ಬಂತ್ರಿ ಗುಡಿ, ಇದನ್ನು ತೋರಿಸಿದ್ರಿ, ಇದನ್ನು ನೋಡಿದ್ವಿ ರೀ. ಹಂಗೆ ನಾವು ಸೀದಾ ನೆಕ್ಸ್ಟ್ ಇನ್ನೊಂದು ಗುಡಿ ಬಂದಿವ್ರಿ. ಅದ ಅಗೋರಿ ಬಾಬಾ ಟೆಂಪಲ್ ರೀ. ಒಳಗೆ ಹೋದ್ವಿ ರೀ, ಪದ್ಧಸಿರಿ ಮೀನು ಇದ್ದು ರೀ. ಮೀನ ನೋಡ್ಕೋತ ನಾವು ಸ್ವಲ್ಪ ಎಂಜಾಯ್ ಮಾಡಿ ಅಲ್ಲಿ ಇಲ್ಲಿ ಸ್ವಲ್ಪ ಕ್ಯಾಪ್ಚರ್ ಮಾಡಿದ್ವಿ ಒಳಗೆ ಕ್ಯಾಮ್ರಾಲಿಂತ್ರ. ಸೀದಾ ನಾವು ರೂಮಿಗೆ ಬಂದಿದ್ವಿ ರೀ. ಅಲ್ಲಿ ಸ್ವಲ್ಪ ವಿವರಣೆ ಕೊಟ್ರಿ, ಇವತ್ತು ಮಾರ್ಕೆಟಿಂಗ್ ಡೇ ಅಂತ, ಇವತ್ತು ಎಲ್ಲಿ ಬೇಕಾದ ಅಡ್ಡಾಡ್ಬೋದಂತ. ನಾವು ಹಂಗೆ ಟೈಮ್ ವೇಸ್ಟ್ ಮಾಡಕ್ಲಾರ್ದೆ ಅಣ್ಣಗಳು ಕೂಡಿ ಬಂದೀವಿ ರೀ. ಇನ್ನೊಮ್ಮೆ ಕಾಶಿ ವಿಶ್ವನಾಥ್ ಅವ್ರ ದರ್ಶನ ತೊಗೊಂಡ್ರ ಆತಂತ. ಅಣ್ಣಗಳು ಯಾರ್ಯಾರಿಗೆ ನಮ್ಮ ಒಳಗೆ ಹಿಂದಿ ಬರೋದಿಲ್ಲ ಒಂದಿಷ್ಟು ಮಂದಿಗೆ, ಅವ್ರಿಗೆ ತಿಳಿಸಿ ಹೇಳಿದ್ರಿ. ಹಂಗೆ ನಾವು ಒಳಗೆ ಬಂದೀವಿ ರೀ. ಇವತ್ತು ಫುಲ್ ಕ್ಲಿಯರ್ ತೋರಿಸ್ತೀನಿ ರೀ. ನಿನ್ನೆ ಒಂದನೇ ದಿವ್ಸ ಗಡಬಡ ಆಗಿ ಸಂಬಂಧ ಪೂರ ಮಾಡೋಕ್ಕಾಗಿಲ್ಲ ರೀ ಎಲ್ಲ ವಿಡಿಯೋ, ಅಡ್ಜಸ್ಟ್ ಮಾಡ್ಕೋರಿ. ಹಂಗೆ ಇಲ್ಲಿ ಇವತ್ತೆಲ್ಲ ಒಳಗಿರುವ ಎಲ್ಲ ಅಡ್ಡಾಡಿದ್ದೀವಿ ರೀ. ಹಂಗೆ ನಾವು ಒಳಗೆ ಪ್ರಸಾದ ತೊಗೊಂಡು ಹೊಂಟೀವಿ ರೀ. ಇದ ಈಗ ನೋಡ್ರಿ ಕ್ಲಿಯರ್ ಗೋಪುರ. ನಿನ್ನೆ ಪೂರ ತೋರ್ಸೋಕ್ಕಾಗಿಲ್ಲ, ಕ್ಷಮಿಸ್ರಿ. ಹಂಗೆ ನಾವು ಒಳಗೆ ಹೋಗಿ ದರ್ಶನ ತೊಗೊಂಬಂದೇವ್ರಿ. ಅದಕ್ಕೆ ನೀವು ಇಲ್ಲೇ ಸ್ಕ್ರೀನ್ದಾಗ ದರ್ಶನ ತಗೋರಿ. ತಗೊಂಡು ನೀವು ಸಮಾಧಾನ ರೀ. ನೀವು ಸಮಾಧಾನ ಆಗಿ ನಮಗೆ ಸಬ್ಸ್ಕ್ರೈಬ್ ಮಾಡಿರಿ ಅಂತ ಹೇಳ್ಕೊತ ನಾವು ನಿಮ್ಗೆ ಇಲ್ಲೇ ಸ್ಕ್ರೀನ್ದಾಗ ದರ್ಶನ ತೋರಿಸಿದ್ವಿ ರೀ. ಹಂಗೆ ಹೊರಗೆ ಇಲ್ಲಿ
ನೀವು ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡಿ ನಮ್ಮನ್ನು ಸಮಾಧಾನ ಮಾಡ್ರಿ.
ಹೊರಗೆ ಬಂದು ಸೀದಾ ನಾವು ಸ್ಫಟಿಕ ತೊಗೊಳದಿತ್ತು ರೀ. ಸ್ಫಟಿಕ ಅಲ್ಲಿ ತೊಗೊಳಕ್ಕೆ ಹೋಗ್ಬೇಕಿತ್ತು ರೀ. ಹೊಂಟೀವಿ ರೀ.
ತಗೊಂಡು ಸೀದಾ ನಾವು ಮಣಿಕರ್ಣಿಕಾ ಘಾಟಿಗೆ ಹೊಂಟೀವ್ರಿ ಅಣ್ಣಗಳು ಕೂಡ ಕೂಡಿ. ಮುಂದೆ ಫಸ್ಟ್ ನೋಡ್ರಿ, ಅವ್ರಿಗೆ ಗೊತ್ತಾಗಿರ್ಬೋದು ಅಂತ ಅನ್ಕೋತೀನಿ ರೀ. ಆ ಬೋರ್ಡ್ದನ್ನ ಹಿಂದಿದಾಗ ಎಕ್ಸ್ಪ್ಲೇನ್ ಮಾಡಿದ್ದಾರೆ. ಹಿಂದಿ ಯಾರಿಗೆ ಬರುತ್ತೆ ಅವ್ರಿಗೆ ಗೊತ್ತಾಗಿರ್ಬೋದು ರೀ. ಕನ್ನಡದಾಗ ಒಮ್ಮೆ ನಾನು ಹೇಳ್ತೀನಿ ನೋಡ್ರಿ, ನಮ್ಮ ಮಾತೃಭಾಷೆ ರೀ, ಹೇಳ್ತೀನಿ ನೋಡ್ರಿ. ಶಿವ ಮತ್ತು ಪಾರ್ವತಿಯವರು ಕಾಶಿಗೆ ಸ್ನಾನ ಮಾಡಕ್ಕಂತ ಬಂದಾಗ ಅವ್ರದ್ದು ಪಾರ್ವತಿ ಅವ್ರದ್ದು ಕಿವ್ಯಾನ ಓಲೆ ಮತ್ತು ಶಿವ ಅವ್ರದ್ದು ಹಣೆ ಮ್ಯಾಗಿನ ಮಣಿ ಕಳ್ಕೊತಾರೆ ರೀ. ಅವಾಗ ಶಿವ ಅವರು ಮೀನದ ರೂಪ ತೊಗೊಂಡು ಹುಡ್ಕ್ಯಾಡ್ತಾರೆ ರೀ. ಅವ್ರಿಗೆ ಸಿಗ್ಲಾರ್ಕ ಕ್ರೋತಿ ತಗೊಂಡು ಅವರು ಕಾಶಿಗೆ ಶಾಪ ಕೊಡ್ತಾರೆ ರೀ. ಇಲ್ಲಿ ನೆಲ ಯಾವಾಗಲೂ ಬಿಸಿಯಾಗಿರ್ಲಿ ಅಂತ ರೀ. ಮತ್ತು ಇಲ್ಲಿ 24 ತಾಸೂ ಬೆಂಕಿ ಹತ್ತಿದ್ದಾರಬಾರ್ದಂತ ರೀ. ಮತ್ತು ಇದು ದೊಡ್ಡ ಸ್ಮಶಾನ ಘಾಟ ಆಗಲಿ ಅಂಥೇಳಿ ಶಾಪ ಹಾಕ್ತಾರೆ ರೀ. ಆಮೇಲೆ ಮತ್ತು ವಿಷ್ಣು ದೇವರು ಬಂದು ಹುಡುಕಿ ಕೊಡ್ತಾರೆ ರೀ. ಅದುವಾಗ ಅದ ಇಲ್ಲಿ ಮಗಳಿರು ಕಾಶಿ ಕರ್ವಟ್ ಮಂದಿರ ಕಡೆ ಕೊಂಡದಾಗ ಹಾಕಿ ಭಸ್ಮ ಮಾಡ್ತಾರೆ ರೀ. ಅದಕ್ಕೆ ಮಣಿಕರ್ಣಿಕಾ ಘಾಟ್ ಅಂತ ಹೆಸರು ಬೀಳ್ತೈತಿ. ಸೀದಾ ನಾವು ಹೋದ್ವಿ ರೈಲ್ವೆ ಸ್ಟೇಷನ್ಗೆ. ಇನ್ನೂ ವಿಡಿಯೋ ಬರ್ತಾವ್ರಿ. ಎಲ್ಲರೂ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡಿರಿ, ಸಪೋರ್ಟ್ ಮಾಡಿರಿ. ಎಲ್ಲರಿಗೂ ಧನ್ಯವಾದಗಳು. ಎಲ್ಲರಿಗೂ ಜೈ ಶ್ರೀರಾಮ್.
ಮತ್ತೆ ಭೇಟಿಯಾಗೋಣ. ನಮಸ್ಕಾರ.